Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಭಕ್ತಜನಮನ 10 ಶಂಕರನಾರಾಯಣ ಸೋಮಯಾಜಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಆಪ್ತ ಸಹಾಯಕರಾಗಿದ್ದ ರಾಮಸೋಮಯಾಜಿಗಳ ಮಗ. ಶ್ರೀರಾಂಪುರ, ಮೈಸೂರು. ನಾವು ಮೂಲತಃ ಶೃಂಗೇರಿಯವರು. ನಮ್ಮ ತಂದೆ ರಾಮಸೋಮಯಾಜಿಯವರು ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳಿಗೆ ಖಾಸ ಪರಿಷ್ಕರ್ ಆಗಿದ್ದರು. ನಮ್ಮ ಅಣ್ಣ ಅಹೋಬಲ ಸೋಮಯಾಜಿಗಳು ಗುರುಗಳು ದೇಹ ಬಿಟ್ಟ ಸಂದರ್ಭದಲ್ಲಿ ನದಿಯಲ್ಲಿ ಈಜಿ ಗುರುಗಳ ಭೌತಿಕ ದೇಹವನ್ನು ದಡ ಸೇರಿಸಲು ಪ್ರಯತ್ನಿಸಿದವರಲ್ಲಿ ಒಬ್ಬರು. ನಾನು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳನ್ನು ಹಲವಾರು ಬಾರಿ ನೋಡಿದ್ದೇನೆ. ಗುರುಗಳು ಚಂದ್ರಮೌಳೀಶ್ವರನ ಪೂಜೆ ಮಾಡಿದ್ದನ್ನು, ಶಿವರಾತ್ರಿಯಲ್ಲಿ ಮಲಹಾನಿಕೇಶ್ವರನ ಪೂಜೆ ಮಾಡಿದ್ದನ್ನೂ ನೋಡಿದ್ದೇನೆ. ಆದರೆ ಅವರ ಪ್ರವಚನ ಕೇಳಿಲ್ಲ. ದಸರಾದಲ್ಲಿ ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು ದರ್ಬಾರ್ನಲ್ಲಿ ಕೂರುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಅಮ್ಮನವರ ಪೂಜೆ ಮಾಡುತ್ತಿದ್ದರು. ರಥೋತ್ಸವದಲ್ಲಿ ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು ಪಲ್ಲಕ್ಕಿಯಲ್ಲಿ ಬರುತ್ತಿದ್ದರು. ಚಂದ್ರಶೇಖರ ಭಾರತೀ ಸ್ವಾಮಿಗಳು ರಥದ ಜೊತೆ ಬರುತ್ತಿದ್ದರು. 1952ರಲ್ಲಿ ಗುರುಗಳ 60ನೇ ವರ್ಧಂತಿ ಮಾಡುತ್ತೇವೆ ಎಂದು ಮಠದ ಶಿಷ್ಯರು ಕೇಳಿದಾಗ ಗುರುಗಳು ಅದನ್ನು ನಿರಾಕರಿಸಿದ್ದರು. ಒಂದು ವರ್ಷದ ನಂತರ ಲೋಕ ಕಲ್ಯಾಣಕ್ಕಾಗಿ ಹೋಮ ನಡೆಸಲಾಯಿತು. ಆದರೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ನರಸಿಂಹವನದಲ್ಲಿ ಧ್ಯಾನನಿರತರಾಗಿಯೇ ಇದ್ದರು. ಗುರುಗಳು ಯಾವಾಗಲೂ ಸರಳವಾಗಿಯೇ ಇರುತ್ತಿದ್ದರು. ಅಂತರ್ಮುಖರಾಗಿದ್ದಾಗಲೂ ಅವರ ದರ್ಶನ ಮಾಡಿದ್ದೇನೆ. ಕೆಲವೊಮ್ಮೆ ವಿದ್ಯಾಶಂಕರ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದ್ದನ್ನು ನಾನು ನೋಡಿದ್ದೇನೆ. ನಮ್ಮ ಅಣ್ಣ ಅಹೋಬಲ ಸೋಮಯಾಜಿ ಮತ್ತು ಕೇಶವಾಚಾರಿಯವರು RSS ಕಾರ್ಯಕರ್ತರಾಗಿದ್ದರು. ಗುರುಗಳು ದೇಹ ಬಿಡುವ ದಿವಸ ಬೆಳಗ್ಗಿನ ಜಾವ ಹೊಳೆಗೋಣಿಲಿ ಅಂಗಸಾಧನೆ ಮಾಡಲು ಬಂದಿದ್ದರಂತೆ. ಅಲ್ಲಿ ಮಹಾಬಲ ಭಟ್ಟರು ನದಿಯಲ್ಲಿ ಸೆಣಸಾಡುತ್ತಿರುವುದನ್ನು ಕಂಡು ಕೇಶವಾಚಾರಿಯವರು ಮತ್ತು ನಮ್ಮ ಅಣ್ಣನೂ ಸಹ ನೀರಿಗೆ ಧುಮುಕಿದರು. ಹತ್ತಿರ ಹೋದ ಮೇಲೆಯೇ ಗುರುಗಳೂ ಸಹ ಅಲ್ಲಿ ಇರುವುದು ಕಂಡುಬಂತು. ಮಹಾಬಲ ಭಟ್ಟರಿಗೆ ಈಜಲು ಬರುತ್ತಿರಲಿಲ್ಲವಂತೆ. ಆದರೂ ಗುರುಗಳು ನದಿಯಲ್ಲಿ ದೇಹತ್ಯಾಗ ಮಾಡುವುದನ್ನು ತಪ್ಪಿಸಲು ಈಜು ಬಾರದಿದ್ದರೂ ನದಿಗೆ ಹಾರಿ ಶತಪ್ರಯತ್ನ ನಡೆಸಿದ್ದರಂತೆ. ಕೊನೆಗೆ ಕೇಶವಾಚಾರಿಯವರು ಗುರುಗಳನ್ನು ಮತ್ತು ಮಹಾಬಲ ಭಟ್ಟರನ್ನು ದಡಕ್ಕೆ ಸೇರಿಸುವಲ್ಲಿ ಯಶಸ್ವಿಯಾದರು. ಆದರೆ ಗುರುಗಳು ಅಷ್ಟರಲ್ಲಾಗಲೇ ದೇಹ ವಿಸರ್ಜಿಸಿದ್ದರಂತೆ. ಮಹಾಬಲ ಭಟ್ಟರ ಹೊಟ್ಟೆಯಲ್ಲಿ ಸೇರಿದ್ದ ನೀರನ್ನು ಹೊರತೆಗೆಯಲಾಯಿತು. ಗುರುಗಳಿಗೂ ಸಹ ಅದೇ ರೀತಿ ಪ್ರಯತ್ನಿಸಲಾಯಿತು. ಆದರೆ ಒಂದು ಹನಿ ನೀರೂ ಸಹ ಬರಲಿಲ್ಲವಂತೆ. ಅಂದರೆ ಒಂದು ಹನಿಯೂ ದೇಹದೊಳಗೆ ಸೇರಿರಲಿಲ್ಲವಂತೆ. ಗುರುಗಳು ದೇಹ ಬಿಟ್ಟ ದಿವಸ ನಾನು ಬೆಂಗಳೂರಿನಿಂದ ಶೃಂಗೇರಿಗೆ ಬಂದೆ. ಬರುವ ಹೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಗುರುಗಳನ್ನು ಅಡ್ಡ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಊರಿನ ಒಳಗೆ ಉತ್ಸವ ನಡೆಸುತ್ತಿದ್ದರು. ತುಂಬ ಜನ ಅಡ್ಡ ಪಲ್ಲಕ್ಕಿಯನ್ನು ಹೊತ್ತಿದ್ದರು. ಬಹಳ ಮಂದಿ ಭಕ್ತರು ಅದರಲ್ಲಿ ಭಾಗವಹಿಸಿದ್ದರು. ನಾನು ಇಂದಿಗೂ ಅವರ ಫೋಟೋ ಇಟ್ಟುಕೊಂಡು ಪೂಜೆ ಮಾಡುತ್ತೇನೆ. ಅವರ ಬಗ್ಗೆ ನೆನೆಸಿಕೊಂಡರೆ ಬೇರೆಯದೇ ಅನುಭವವಾಗುತ್ತದೆ. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಆಶೀರ್ವಾದದಿಂದಲೇ ನಾನು ಇಂದಿಗೂ ಚೆನ್ನಾಗಿ ಇದ್ದೇನೆ. ಅವರು ಮಹಾತ್ಮರೇ ಸರಿ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.